ಫಂಕ್ಷನ್ ಅಂತ ಹೇಳಿದ್ರೆ ಮನೇಲಿ ತುಂಬ ಜನ ಇದ್ರೆ ಗಮ್ಮತ್ತಾಗ್ತದೆ. ಬಟ್ ಈ ಸಲ ಯಾರು ಬರ್ತಾ ಇಲ್ಲ. ಮುಂಚಿನ ದಿವಸ ಎಲ್ಲ ನಾಳೆ ಬಂದದಷ್ಟೇ ಅಂತ ಹೇಳಿದ್ರೆ ಇಟ್ಟಿತ್ತು ಆಯ್ತಾ. ಈ ಥರ ಒಂದು ಎಕ್ಸ್ಪಿನ್ ಅಂತ ಸಿಗ್ತದೆ, ಅದನ್ನು ಗೊತ್ತಿರ್ಬೋದು. ಹಲಸಿನ ಹಣ್ಣಲ್ಲಿ ಸುಟ್ಟವು ಬೇರೆ ವರ್ಡ್ ನಂಗೀಗ ಎಕ್ಸಾಕ್ಟ್ ಆಗಿ ಸಿಗ್ತಾ ಇಲ್ಲ. ರುಚಿ ಆಗ್ತದೆ. ಈ ವರ್ಷದ ಕೊನೆ ಫಲ ಆಯ್ತಾ. ಓಡುವಾಗೆಲ್ಲ ಆನ್ ಆಗ್ತದೆ ಆಯ್ತಾ. ನಾನು ಬರುವಾಗ ಆನ್ ಆಗೋದಿಲ್ಲ. ನಾನು ಹೇಳಿಕೊಂಟು ನಾನು ಬರೋದು ಜೀವ ಅಲ್ವಾ, ಕಾಣೋದಿಲ್ವ ನಿನಗೆ ಅಂತ ಅದ್ರ ಹತ್ರ ಒಂದು ಮಾತಾಡೋದು ಅಷ್ಟೇ. ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಸುಮಾರು ಜನ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಎಲ್ಲ ಕೇಳ್ತಾಯಿದ್ರು ಡೈಲಿ ವ್ಲಾಗ್ ಮಾಡಿ, ನಿಮ್ಮ ಡೈಲಿ ರೂಟೀನ್ ತೋರಿಸಿ ಅಂತ ಹೇಳೆಲ್ಲ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡುವ ಅಂತ ಹೊರಟಿದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಎಷ್ಟು ಬೆಳಗ್ಗೆ ಬೆಳಗ್ಗೆ ಹೊರಟಿದ್ದೇನೆ ಅಂತ ಹೇಳಿದರೆ ನನಗೆ ತಲೆ ಕೂಡ ಬಾಚಿ ಆಗಲಿಲ್ಲ. ಹಾಲ್ ಗುಡಿಸ್ಲಿಕ್ಕೆ ಹೊರಟಿದ್ದೇನೆ. ಇದನ್ನೆಲ್ಲ ನನಗೆ ಶೇರ್ ಮಾಡಲಿಕ್ಕೆ ಆ್ಯಕ್ಚುಲಿ ಇಷ್ಟಿಲ್ಲ. ನನಗೆ ಅದೊಂಥರ ನಾವು ದಿನಚರಿ ಅಂತ ಬರ್ತಿರ್ತೇವಲ್ಲ, ಅದನ್ನು ವೀಡಿಯೋ ಮಾಡಿ ಹಾಕಿದಾಗೆ ಫೀಲ್ ಆಗೋದು. ಇರಲಿ, ಪರವಾಗಿಲ್ಲ. ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಎಲ್ಲ ಕೇಳ್ತಾಯಿದ್ರಿ, ಸೊ ನನ್ನ ಡೈಲಿ ರುಟೀನನ್ನು ತೋರಿಸುವ ಅಂತ ಹೊರಟಿದ್ದೇನೆ. ಹಾಗೆ ಇವತ್ತು ಮಹಾಲಯ ಶ್ರಾದ್ದದ ಮುಂಚಿನ ದಿವಸ ನಮ್ಮ ಮನೆಯಲ್ಲಿ. ನಾಳೆ ಮಹಾಲಯ ಶ್ರಾದ್ದ ನಮ್ಮ ಮನೆಯಲ್ಲಿ. ಅದರ ಮುಂಚಿನ ದಿನದ ತಯಾರಿಯಲ್ಲಿ ಕೂಡ ನಾವೆಲ್ಲ ಇದ್ದೇವೆ. ಸಾಲದಕ್ಕೆ ನಮ್ಮ ನಮ್ಮ ಮಗಳು ಕೂಡ ಇವತ್ತು ಬೇಗ ಎದ್ದು ಉಪಕಾರಕ್ಕೆ ಅಂತ ಕೂತಿದ್ದಾಳೆ. ನೋಡಿ, ಇಲ್ಲಿ ತೋರಿಸ್ತೇನೆ. ಖಂಡಿತ ಅವಳಿಗೆ ಈ ಜೂಲದಲ್ಲಿ ಕೂತ್ಕೊಳ್ಳೋದು ಅಂತ ಹೇಳಿದರೆ ಭಾರಿ ಇಷ್ಟ. ಸೊ ಬೆಳಿಗ್ಗೆ ಎಲ್ಲಾದರೂ ಅಕಸ್ಮಾತ್ ಬೇಗ ಎದ್ದು ಬಿಟ್ಟರೆ ನಾನು ಗುಡಿಸುವಾಗ ಈ ಥರ ಇದರಲ್ಲಿ ಹಾಕಿರ್ತೇನೆ, ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಅವಳಿಗೆ ಇದರಲ್ಲಿ ಕೂತ್ಕೊಳ್ಳೋದು ಅಂದರೆ ಏನೋ ಒಂಥರ ಖುಷಿ ಅಲ್ಲ ಮಗಳೇ? ಮತ್ತೆ ಎಂತಕ್ಕೆ ಬೇಗ ಎದ್ದದ್ದು? ಎಂತಕ್ಕೆ? ನಾಲ್ಕು ಮಕ್ಕಳು ಹೊರಗಿಟ್ಟ ಆಟ ಸಾಮಾನನ್ನೆಲ್ಲ ಆಯಾ ದಿವಸ ರಾತ್ರಿ ಆಲ್ಮೋಸ್ಟ್ ತೆಗೆದಿಡ್ತೇನೆ ಆಯಿತಾ. ಆದರೂ ಬೆಳಗ್ಗೆ ಅಲ್ಲಿ ಒಂದು ಇಲ್ಲಿ ಒಂದು ಸಿಗ್ತಾ ಇರ್ತದೆ, ಅಷ್ಟೇ ಇರ್ತದೆ. ನನಗೆ ಸಹ ರಾತ್ರಿ ಸುಸ್ತಾಗಿರ್ತದೆ. ಹಾಗೆ ಆದಷ್ಟು ಕ್ಲೀನ್ ಮಾಡಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ, ಬಟ್ ಆಗೋದಿಲ್ಲ, ನನಗೆ ಸಹ ಸುಸ್ತಾಗಿರ್ತದೆ. ಓಕೆ ಫೈನ್, ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಸಣ್ಣ ಮಕ್ಕಳಿರುವ ಮನೆ ಅಂತ ಹೇಳಿದರೆ ಹಾಗೆ ಅಲ್ಲ. ಆಮೇಲೆ ಗುಡಿಸೋದ್ರ ಜೊತೆಗೆ ನಾನು ಆ ಹೊತ್ತಲ್ಲಿ ಬಟ್ಟೆಯನ್ನು ವಾಷಿಂಗ್ ಮಿಷಿನಲ್ಲಿ ನೀರು ಚೇಂಜ್ ಮಾಡೋದು, ಆಮೇಲೆ ವಾಪಸ್ ನೀರು ಹಾಕೋದು, ಈ ಥರದ್ದು ಎರಡು ಮೂರು ಪ್ರತಿ ಅಂತ ತೊಳಿಲಿಕ್ಕಿರ್ತದೆ, ಅದನ್ನು ಸಹ ಮ್ಯಾನೇಜ್ ಮಾಡ್ತಾ ಇರ್ತೇನೆ. ನಾನೇ ಮಾಡ್ತೇನೆ ಅಂತಲ್ಲ, ಇದು ನನ್ನ ಕೆಲಸಗಳು. ಹಾಗೆ ನನ್ನ ನನಗೆ ಆಗದಿದ್ದ ಪಕ್ಷದಲ್ಲಿ ನನ್ನ ಅತ್ತೆ ನನಗೆ ಹೆಲ್ಪ್ ಮಾಡ್ತಾರೆ. ಅವರು ಸಂಭಾಳಿಸ್ಕೊಂಡು ಹೋಗುವ ಕಾರಣ ನನಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ. ಮಳೆಯಾದ ಕಾರಣ ನಿನ್ನೆ ಬಟ್ಟೆ ಒಣಗಿರಲಿಲ್ಲ, ಸೊ ಅದನ್ನೆಲ್ಲ ಈಗ ಮಡಚಿಡ್ತಾ ಇದ್ದೇನೆ. ಆಲ್ಮೋಸ್ಟ್ ಒಣಗಿದೆ ಅಷ್ಟೇ, ಎಲ್ಲ ಬಟ್ಟೆ ಕೂಡ ಒಣಗಲಿಲ್ಲ. ಇನ್ನು ಎಲ್ಲ ಕೆಲಸ ನಾನೇ ಮಾಡುದಾ ಅಂತ ಕೇಳಿದ್ರೆ ಇಲ್ಲ ಆಯಿತಾ, ನಾನೆಲ್ಲ ಕೆಲಸ ಮಾಡೋದು.
ಮಗಳು ಅತ್ತೆ ಮಾಡೋದು ನನ್ನ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸವನ್ನು ಸಹ. ನನ್ನದು ಒಂದು ಟೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಅಷ್ಟೇ, ಅಲ್ಪ ಸ್ವಲ್ಪ ಅಂತ ಹೇಳಿ ಅತ್ತೆ ಮಾಡೋದು ಎಲ್ಲ ಕೆಲಸ. ನನಗೆ ಇವಳನ್ನು ಹಿಡ್ಕೊಂಡು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಷ್ಟೊಂದು. ಹಾಗೆ ನನಗೆ ಸಾಧ್ಯವಾದದ್ದನ್ನು ಮಾಡ್ತೇನೆ. ಬೆಳಿಗ್ಗೆ ಎದ್ದು ಗುಡಿಸುವುದು, ಆಮೇಲೆ ದೇವರ ಮನೆ ಗುಡಿಸಿ ಒರೆಸುವುದು, ಎಲ್ಲರ ಬಟ್ಟೆಯನ್ನು ವಾಷಿಂಗ್ ಮಿಷಿನಲ್ಲಿ ತೊಳೆದು ಹಾಕೋದು, ಈ ಕೆಲಸವನ್ನೆಲ್ಲ ನಾನು ಮಾಡ್ತೇನೆ. ಆಮೇಲೆ ಅವಳು ಮಲಗಿದರೆ ಮನೆ ಒಂದು ಒರೆಸ್ತೇನೆ. ಆಮೇಲೆ ಅವಳ ಕನ್ಸಿಸ್ತೇನೆ, ಅವಳು ಹೇಗೆ ನನಗೆ ಅಡ್ಜಸ್ಟ್ ಆಗ್ತಾಳೆ ಅಂತ ನೋಡಿಕೊಂಡು ಅಲ್ಪ ಸ್ವಲ್ಪ ಕೆಲಸವನ್ನು ಮಾಡ್ತೇನೆ ಅಷ್ಟೇ. ಅದು ಬಿಟ್ಟರೆ ನನಗೆ ಪೂರ್ತಿ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ. ಅವಳೊಂಥರ ಹೇಗೆ ಅಂತ ಹೇಳಿದ್ರೆ ನಾನೇ ಬೇಕು ಅಂತ ಹೇಳ್ತಾಳೆ ಎಲ್ಲದಕ್ಕೂ. ನನ್ನ ಮಗ ಹಾಗಿರಲಿಲ್ಲ, ಅವನೆಲ್ಲರ ಜೊತೆ ಅಡ್ಜಸ್ಟ್ ಆಗ್ತಿದ್ದ, ಇವಳು ಹಾಗೆಲ್ಲ. ಸೊ ನಂಗೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಅವಳು ಇಲ್ಲಿದ್ದಾಳೆ, ನಾನಿಲ್ಲಿ ಬಟ್ಟೆ ಮಡಚಿಡ್ತಾ ಇದ್ದೇನೆ. ನೋಡಿ, ನಾನಿಲ್ಲೆಲ್ಲ ಹೋಗ್ತೇನೆ, ಅಲ್ಲೆಲ್ಲ ಹತ್ತಿರ ಹೋಗಿ ಪಕ್ಕದಲ್ಲಿ ಅವಳನ್ನು ಕೂರಿಸ್ಕೊಳ್ಳೋದು. ಹಾಂ, ನಿದ್ದೆ ಬರೋದಾದರೆ ಮತ್ತೆ ಎಂತಕ್ಕೆ ಎದ್ದದ್ದು? ಹಾಗೆ ಅವಳ ಕೆಲಸ ಹಾಗೆ, ಅಮ್ಮ ಎಲ್ಲಿರ್ತಾರೆ ಅಲ್ಲಿಯೇ ತಾನು ಇರಬೇಕು ಅಂತ. ಇನ್ನು ನಾನು ಮೆಲ್ಲ ಆಚೆ ಈಚೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನನ್ನನ್ನೇ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಆಮೇಲೆ ಕಣ್ಣಿಗೆ ಕಾಣದಾದ ಕೂಡ ಜೋರು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಅವಳು ಗಾಡಿ ಸೌಂಡನ್ನೆಲ್ಲ ರೆಕಗ್ನೈಸ್ ಮಾಡ್ತಾಳೆ ಆಯಿತಾ. ಸೊ ಅಣ್ಣ ಅಪ್ಪ ಎಲ್ಲ ಆಫೀಸಿಗೆ ಶಾಲೆಗೆಲ್ಲ ಹೋಗುವಾಗ ಅವಳು ವಾಹನದ ಸೌಂಡ್ ಕೇಳುವಾಗ ತನಗೆ ನೋಡಬೇಕು ಅಂತ ಹೇಳುವ ಫೀಲ್ ಮಾಡ್ತಾಳೆ. ಸೊ ಈಗ ಅವಳ ಅಪ್ಪ ಇಲ್ಲಿ ಆಫೀಸಿಗೆ ಹೋದ್ರು, ಅದನ್ನು ತೋರಿಸ್ತಾ ಇದ್ದೇನೆ. ಅವಳಿಗೆ ಭಾರಿ ಖುಷಿ, ಒಂದು ಗಾಡಿ ಮೂವ್ ಆಗೋದು ಕಾಣ್ತದಲ್ಲ, ಸೊ ಅವಳಿಲ್ಲಿ ನೋಡ್ತಾ ಇದ್ದಾಳೆ.
ತಾತ ಅಪ್ಪ ತಾತ.
ಇದು ಮಗನ ಟಿಫಿನಿಗೆ ಮೂಸಂಬಿ ಹಾಕಿದ್ದೇನೆ, ಹಾಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ. ಅದು ಮೂಸಂಬಿ ಸಿಕ್ಕಾಬಟ್ಟೆ ಹುಳಿ ಇತ್ತು ಅಂತ ಹೇಳಿ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿಗೆ ನಮಗೆ ಗೋಧಿ ದೋಸೆ. ನಾಳೆ ಮಹಾಲಯ ಆದ ಕಾರಣ ಕೊಳೆ ಎಲ್ಲ ತಿನ್ನುವ ಹಾಗಿಲ್ಲ, ಹಾಗಾಗಿ ಇವತ್ತು ಬೆಳಿಗ್ಗೆ ನಮಗೆ ಗೋಧಿ ದೋಸೆ. ತಿಂಡಿ ಡಪ್ ಡಿಪಾರ್ಟ್ಮೆಂಟೆಲ್ಲ ನನ್ನ ಅತ್ತೆ ನೋಡಿಕೊಳ್ಳೋದು. ಅತ್ತೆ ಇಲ್ಲದಿದ್ದ ಪಕ್ಷದಲ್ಲಿ ನಾನು ಮಾಡ್ತೇನೆ, ಆಬ್ವಿಯಸ್ಲಿ ಮಾಡಲೇಬೇಕಲ್ಲ, ಆಗ ಹೊಟ್ಟೆ ಗಟ್ಟಿಯಾಗಬೇಕು ಅಂತ ಹೇಳಿದರೆ. ಹಾಗೆ ಇಲ್ಲಿ ಮಕ್ಕಳು ನೋಡಿ, ಮಗ ದೋಸೆ ತಿಂತಾ ಇದ್ದಾನೆ, ಮಗಳಲ್ಲಿದ್ದಾಳೆ, ಅಷ್ಟು ದೂರ ಕೂರಿಸೋದು, ಈಗ ಮುಂದೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗಾಗಿ ಹಾಗೆ ಮಗನಿಗೆ ಟಿಫಿನಿಗೆ ಉಂಟಲ್ಲ, ನಾವು ಸ್ನ್ಯಾಕ್ಸ್ ಅಂತ ಹೇಳಿ ಬಿಸ್ಕೆಟ್ ಅದು ಇದೆಲ್ಲ ಹಾಕಿ ಕೊಡುವ ಹಾಗೆಲ್ಲ ಬೇಕರಿ ಐಟಮ್ ಎಲ್ಲ. ನಾವು ಬೆಳಗ್ಗೆ ಏನು ತಿಂಡಿ ಮಾಡಿರ್ತೇವೋ ಅದನ್ನೇ ಅವರ ಹತ್ತು ಗಂಟೆ ಸ್ನ್ಯಾಕ್ಸಿಗೆ ಕೊಡಬೇಕು ನಾವು. ಇಲ್ಲ ಅಂತ ಹೇಳಿದರೆ ಏನಾದರೂ ಹಣ್ಣು, ಜೋಳ ಈ ಥರದ್ದು ಕೂಡ ಆಗ್ತದೆ.
ಟ್ಯಾಂಕಿ ನೀರಾಯಿ.
ಅದು ಸಿಕ್ಕಿ.
ಅದ.
ಹೆಂಗೆ ಜೋಳಿಗೆ ಸುಬ್ಬಿ ಹೋಗು, ಅಜ್ಜನ ಎಲ್ಲ ಬೇಕಾದ್ದು ಹೆಗಲಿಂಗ ಹಾಕಿ ಹೇಳಿ ಹೋಗಿ.
ಅಲ್ಲ, ಅದು ಜೋಳಿಗೆ ಬುಳ್ಳಿಯಲ್ಲೇ ಹಾಕುವಂತ ಎಲ್ಲಿಗಾರು ಹೋಗುವಾಗ ಜೋಳಿಗೆಯಲ್ಲಿ ಕಟ್ಟಿಕೊಂಡು ಹೋದರೆ ಅಲ್ಲ.
ಅವಳಿಗೆ ಅಜ್ಜ ಎತ್ತಿಕೊಂಡ್ರೆ ಮತ್ತೆ ಕೆಳಗೆ ಬಿಡಬಾರ್ದು ನೋಡಿ, ಈಗ ಕೆಳಗೆ ಬಿಡುವಾಗ ಅಳ್ತಾಳೆ ನೋಡಿ ಆಯ್ತಾ.
ಹೋಗ್ತಾ ಇಲ್ಲಿ ಅದ.
ಬಟ್ಟೆ ತೊಳೆಯುವ ಕೆಲಸ ಎಲ್ಲ ಆಯ್ತಾ? ಸೊ ಇವತ್ತು ಮಹಾಲಯದ ಮುಂಚಿನ ದಿವಸ ಅಂತ ಹೇಳಿದ್ದಲ್ಲ, ಹಾಗೆ ರಾತ್ರಿ ಊಟಕ್ಕೆ ಅಡಿಗೆಯವರಿಬ್ಬರು ಇರ್ಬೋದು, ಮತ್ತೆ ಯಾರೂ ಇಲ್ಲ. ಫಂಕ್ಷನ್ ಅಂತ ಹೇಳಿದ್ರೆ ಮನೇಲಿ ತುಂಬ ಜನ ಇದ್ರೆ ಗಮ್ಮತ್ತಾಗ್ತದೆ. ಬಟ್ ಈ ಸಲ ಯಾರು ಬರ್ತಾ ಇಲ್ಲ ಮುಂಚಿನ ದಿವಸ, ಎಲ್ಲ ನಾಳೆ ಬಂದರಷ್ಟೇ, ಅದೊಂದು ಬೇಸರ. ಹಾಗೆ ಅಡಿಗೆಗೆ ಸೌತೆ ಸಾಂಬಾರ್ ಮತ್ತೆ ಬೀಟ್ರೋಟ್ ಪಲ್ಯ ಮಾಡುವ ಅಂತ ಹೇಳಿದ್ರು ಅತ್ತೆ. ಹಾಗೆ ಎಲ್ಲ ಅತ್ತೆ ಮಾಡ್ತಿದ್ದಾರೆ, ನನ್ನದೊಂದು ಅಳಿಲ ಸೇವೆ ಅಷ್ಟೇ, ಇವಳು ಬಿಡಬೇಕಲ್ಲ. ಸೊ ಬೀಟ್ರೋಟ್ ತುರಿತಾ ಇದ್ದೇನೆ ಪಲ್ಯಕ್ಕೆ ಅಂತ ಹೇಳಿ. ಮಹಾಲಯ ಮೊನ್ನೆ ಹದಿನೆಂಟರಿಂದ ಸ್ಟಾರ್ಟ್ ಆಗಿದೆ, ಹದಿನೆಂಟರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ಇರ್ತದೆ. ಅದರಲ್ಲಿ ನಮ್ಮ ಮನೆಯಲ್ಲಿ ಮಹಾಲಯ ನಾಳೆ ಅಂದರೆ ಇಪ್ಪತ್ತಾರನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು. ಇಲ್ಲಿ ಅಜ್ಜನ್ ತೀರಿ ಹೋದ ತಿಥಿ ದಿವಸದ ಆ ಲೆಕ್ಕ ಹೊಂದಿಕೊಂಡು ನಮ್ಮ ಮನೆಯಲ್ಲಿ ನಾಳೆ ಮಹಾಲಯ. ಹಾಗೆ ಅದರ ಕೆಲಸಗಳೆಲ್ಲ ಆಗ್ತಾ ಉಂಟು. ಬೀಟ್ರೂಟ್ ತಾ ನಾವು ತಾಳು ಅಂತ ಹೇಳುದು, ನನಗೆ ಅದೇ ಬಂತು ನಮ್ಮ ಲ್ಯಾಂಗ್ವೇಜಲ್ಲಿ. ಬೀಟ್ರೂಟ್ ಪಲ್ಯ ತಿನ್ನಲಿಕ್ಕೆ ರುಚಿ, ಆದರೆ ಅದನ್ನು ಕೊರಿಯೋದು ಅಂತ ಹೇಳಿದ್ರೆ ಮಹಾ ಕಷ್ಟ. ನೋಡಿ ನೋಡಿ ನಮಗೆ ಪಲ್ಯ ಮಾಡ್ಲಿಕ್ಕೆ ಉಪಕಾರ ಮಾಡ್ತಿದ್ದಾರೆ, ಕೈಯೆಲ್ಲ ಕೆಂಪಾಗ್ತದಲ್ಲ. ಅದು ಬೇರೆ ನನಗೆ ನನ್ನ ಗಂಡನ ಇನ್ನೊಂದು ಅಜ್ಜನ ಮನೆಯಲ್ಲಿ, ಅಂದರೆ ನಮ್ಮ ಕುಟುಂಬದ ಮನೆ, ನಮ್ಮದೇ ಮನೆ, ಆ ಇನ್ನೊಂದು ಮನೆಯಲ್ಲಿ ಅಲ್ಲಿ ಇವತ್ತು ಮಹಾಲಯ, ಅಲ್ಲಿಗೆ ಹೋಗ್ಲಿಕ್ಕುಂಟು. ಮಗ ಶಾಲೆಗೆ ಹೋಗಿದ್ದಾನೆ, ಅವನನ್ನು ಅಲ್ಲಿಂದ ಕರ್ಕೊಂಡು ಮತ್ತೆ ನಾವು ಅಲ್ಲಿಂದ ಹೋಗುದು, ನಾನು ಮಾವೆಲ್ಲ ಹೋಗುದಾಯ್ತಾ. ಹಾಗೆ ದಿವಸ ಈಗ ಮಹಾಲಯಕ್ಕೆ ಹೋಗುದೇ ಆಗಿದೆ. ಮಗ ಶಾಲೆಗೆ ಹೋಗಿ ಆಯಿತು, ನಮ್ಮದು ತಿಂಡಿ ತಿನ್ನುವ ಕಾರ್ಯಕ್ರಮ ಎಲ್ಲ ಆಯಿತು. ಅದಾದ ನಂತರ ಮಗಳದ್ದು ಸ್ವಲ್ಪ, ಅವಳದ್ದು ಸ್ವಲ್ಪ ಸ್ವಲ್ಪ ನಿದ್ದೆ, ಅವಳದ್ದು ನಿದ್ದೆ ಆಗಿ ಆಮೇಲೆ ಈಗ ಬಟ್ಟೆ ಒಣಗಿಸ್ಲಿಕ್ಕೆ ಬಂದಿದ್ದೇನೆ. ಅದರ ನಡುವೆ ಸ್ವಲ್ಪ ತರಕಾರಿ ಹೆಚ್ಚುವ ಕಾರ್ಯಕ್ರಮ ಅದು ಸಹ ಆಯ್ತಲ್ಲ, ಅದನ್ನು ಸಹ ನೀವು ನೋಡಿದ್ರಲ್ಲ. ಹ್ಞೂ ಇನ್ನು ಈ ಬಟ್ಟೆ ಒಣಗಿಸಿ ಆದ ನಂತರ ಅವಳನ್ನು ಸ್ನಾನ ಮಾಡಿಸಬೇಕು. ಅವಳದ್ದು ಇವತ್ತು ಎಣ್ಣೆ ಹಚ್ಚಲಿಕ್ಕಿಲ್ಲ ಆಯಿತಾ, ಹೋಗ್ಲಿಕ್ಕಿರುವ ಕಾರಣ. ಈಗ ಒಂದು ಎರಡು ಮೂರು ದಿವಸದಿಂದ ಹಾಗೆ ಆಗ್ತಾ ಉಂಟು, ಹೋಗ್ಲಿಕ್ಕುಂಟು, ಎಣ್ಣೆ ಹಚ್ಚೋದು ಬೇಡ ಅಂತಲೇ ಆಗ್ತಾ ಉಂಟು. ಸೊ ಅವಳಿಗೆ ಎಣ್ಣೆ ಹಚ್ಚಲಿಕ್ಕಿಲ್ಲ ಇವತ್ತು. ಇನ್ನು ಸ್ನಾನ ಮಾಡಿಸಿ, ನಾನು ಆಗಲೇ ಹೇಳ್ದಲ್ಲ, ಇನ್ನೊಂದು ಕಡೆ ಮಹಾಲಯ ಉಂಟು ಅಂತ ಅಲ್ಲಿಗೆ ಹೋಗ್ಲಿಕ್ಕುಂಟು. ಸೊ ನಾನಿನ್ನು ಹೊರಟಾದ ನಂತರ ನಿಮಗೆ ಸಿಗ್ತೇನೆ. ಈಗ ಹೆಚ್ಚಿನ ತಾಯಂದರಿಗೆ ಒಂದು ಐದು ವರ್ಷದ ಒಳಗಿನ ಮಕ್ಕಳೆಲ್ಲಿದ್ದರೆ ಓ ಅವ್ರು ಆಟ ಆಡ್ತಿರುವಾಗ ಓಡಿ ಬಂದು ಸೀದಾ ಈ ನೆರಿಗೆಯನ್ನು ಸೀದಾ ಎಳೆದು ಬಿಡುದು, ಆಗ ಅದು ಜಾರ್ತದೆ ಅಂತ ಹೇಳುವ ಭಯ ಇರ್ತದೆ. ಅದಕ್ಕೆ ಉಂಟಲ್ಲ, ಎಷ್ಟೋ ಜನ ನೀವು ಯೂಸ್ ಮಾಡ್ತಿರ್ಬೋದು, ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಟಿಪ್ ಆಯಿತಾ. ಈ ಥರ ಒಂದು ಎಕ್ಸ್ಪಿನ್ ಅಂತ ಸಿಗ್ತದೆ, ಅದನ್ನು ಇಲ್ಲಿಗೆ ಈ ಥರ ಹಾಕ್ಕೊಂಡ್ರೆ ಗಟ್ಟಿ ಇರ್ತದೆ ಆಯಿತಾ. ಆಮೇಲೆ ನೀವು ಎಷ್ಟು ಎಳೆದ್ರೂ ಆ ನೆರಿಗೆ ಜಾರಿ ಹೋಗೋದಿಲ್ಲ. ಸೊ ಇದು ನಿಮಗೊಂದು ಟಿಪ್, ಯಾರಿಗಾದರೂ ಕಷ್ಟ ಆಗ್ತಿದ್ರೆ ಇನ್ನು ಮುಂದೆ ಈ ಟಿಪ್ ಫಾಲೋ ಮಾಡಿ. ನಿಮಗೆ ಎಲ್ಲ ಫ್ಯಾನ್ಸಿಯಲ್ಲಿ ಇದು ಈಸಿಯಾಗಿ ಅವೈಲೇಬಲ್ ಉಂಟಾಯಿತಾ ಎಕ್ಸ್ಪಿನ್. ಅದರಲ್ಲಿ ಸಹ ಬೇರೆ ಬೇರೆ ಸ್ಟೋನ್ ಇದು ಚಂದದ್ದು ಎಲ್ಲ ಸಿಗ್ತದೆ. ನಿಮಗೆ ಸ್ಟೈಲ್ ಮಾಡಬೇಕು ಅಂತ ಹೇಳಿದರೆ ನನ್ನ ಹತ್ರ ಒಂದು ಎರಡು ಮೂರು ವೆರೈಟಿ ಉಂಟು, ಅದರಲ್ಲಿ ಇದು ಒಂದು. ನಾವಿಬ್ಬರು ಈ ಥರ ರೆಡಿಯಾಗಿದ್ದೇವೆ. ಅವಳಿಗೆ ಪಿಂಕ್ ಕಲರ್ ಫ್ರಾಕ್ ಹಾಕ್ಸಿದ್ದೇನೆ. ಆಮೇಲೆ ಇದು ನನ್ನ ಸ್ಯಾರಿ ಲುಕ್. ಹಾಯ್, ಎಸ್, ನಾವಿನ್ನು ಮಹಾಲಯಕ್ಕೆಲ್ಲ ಹೋಗಿ ಬಂದು ಆಮೇಲೆ ಸಿಗ್ತೇವೆ. ಆಗುತ್ತಾ ಆಗ್ತಾ ಆಗುತ್ತಾ? ಹಾಂ, ಆಯಿತು. ಮಗನನ್ನು ಶಿಶುಮಂದಿರದಿಂದ ಕರ್ಕೊಂಡು ಹೋದದ್ದು ನಾವು, ಅಲ್ಲಿಯೇ ಹತ್ತಿರ ಇದ್ದ ಕಾರಣ. ಆಮೇಲೆ ಅಲ್ಲಿ ನಾವು ಹೋಗುವಾಗ ಅಲ್ಲಿ ಅವರಿಗೆ ವರ್ಕ್ ಮಾಡಿಸ್ತಿದ್ರು, ಬಣ್ಣ ಹಚ್ಚೋದೆಲ್ಲ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಚಂದ ಮಾಡಿ ಶಿಸ್ತಿನಲ್ಲಿ ಮಕ್ಕಳನ್ನು ಕೂತ್ಕೊಳ್ಸಿದ್ರು. ಇವನಿಗೆ ನೋಡಿ ಬರುವ ಅರ್ಜೆಂಟು ಬ್ಯಾಗನ್ನು ಹೇಗೆ ಹಾಕಬೇಕು ಅಂತ ಹೇಳೋದೇ ದೊಡ್ಡ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ಒಟ್ಟು ಹಾಕಿಕೊಂಡು ಬಂದ ಹೇಗಾದರೂ. ಭಾರ್ಗವ, ಅಲ್ಲಿ ಎಲ್ಲ ಬಣ್ಣ ಚಂದ ಕೊಡ್ಲಿಕ್ಕಾಗ್ತದಲ್ಲ?
ಮನೇಲಿ ಗೀಚಿ ಗೀಚಿ ಕೊಟ್ಟೆ.
ಎಂಥದ್ದು?
ಮನೇಲಿ ಗೀಚಿ ಗೀಚಿ.
ಅದೆಂತಕ್ಕೆ ಮನೆಯಲ್ಲಿ ಚಂದ ಆಗುದಿಲ್ಲ?
ಮನೇಲಿ ಎಲ್ ಎಲ್ ಎಲ್
ಹಾ, ಇಲ್ಲಿ ನೋಡು, ಮನೆಯಲ್ಲಿ ಎಂತಕ್ಕೆ ಚಂದ ಆಗುದಿಲ್ಲ?
ಗನ್ ಆ ಮನೆ ಹೋಗ್ತಾ ಇದ್ವಿ. ಎಲ್ಲ
ಅಷ್ಟಾಗೆ ಬಪ್ಪಳಿಗಿಲಿ.
ಅಷ್ಟಾಗೆ ಬಪ್ಪಳಿಗಿಲ್ಲ ಅಮ್ಮ.
ಹ್ಮ್
ಹಾ
ಎಲ್ಲ ಅಷ್ಟಾಗೆ ಅಂತ ಮಹಾಲಯ, ಕನ್ನಡದಲ್ಲಿ ಮಹಾಲಯ ಹೇಳುದು.
ಹಾ
ಹ್ಮ್ ನಮ್ಮ ಭಾಷೆಯಲ್ಲಿ ಅಷ್ಟಗೆ.
ಭಾಷೆಯಲ್ಲಿ ಅಷ್ಟಾಗೆ ಮಾಡ.
ಹಾಂ, ಹೌದು. ನಮ್ಮ ಹವ್ಯಕ ಭಾಷೆಯಲ್ಲಿ ಅಷ್ಟಗೆ.
ಈ ಕ್ಲಿಪ್ಪಿಂಗ್ಸನ್ನು ನಾವಿವತ್ತು ಮಹಾಲಯಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ತಗೊಂಡದ್ದಾಯ್ತಾ. ಇವರೆಲ್ಲ ಕುಟುಂಬದವರು, ನನ್ನನ್ನು ಸಹ ಸೇರಿಸಿ ನಾನು ವೀಡಿಯೋ ಮಾಡ್ತಾ ಇದ್ದೆಲ್ಲ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೇನೆ. ನಾವೆಲ್ಲ ಒಂದೇ ಕುಟುಂಬದವರು. ಕುಟುಂಬದವರೆಲ್ಲ ಸೇರಿದಾಗ ಒಂದು ಗೌಜಿ ಗದ್ದಲೆಲ್ಲ ಇರ್ತದಲ್ಲ, ಎಲ್ಲರೂ ಸಿಕ್ಕಿದಾಗ ಒಂದು ಫೋಟೋ ತಕ್ಕೊಳ್ಳೋದು ಒಂದು ಕ್ರೇಜಿ.
ಇರಲಿ. ಹಾಗಾಗಿ ನಾವೆಲ್ಲ ಒಂದು ಫೋಟೋವನ್ನು ತಗೊಳ್ತಾ ಇದ್ದೇವೆ. ಇಲ್ಲಿ ಒಬ್ಬರು ನಿಂತಾಗ ಇನ್ನೊಬ್ಬರು ಮಿಸ್ ಆಗೋದು, ಒಬ್ಬರು ನಿಂತಾಗ ಮತ್ತೊಬ್ಬರು ಮತ್ತೊಂದು ಕೆಲಸ ಕೊಡೋದು ಸಹಜವಾಗಿ ಆಗ್ತಾ ಇರ್ತದೆ. ಹಾಗಾಗಿ ನೀವು ಬನ್ನಿ ನೀವು ಬನ್ನಿ, ಒಮ್ಮೆ ತೆಗೆಯುವ ಒಮ್ಮೆ ತೆಗೆಯುವ ಅಂತ ಎಲ್ಲರನ್ನ ಕರೆದು ಕರೆದು ನಾವಿಲ್ಲಿ ಫೋಟೋ ತಗೊಳ್ತಾ ಇದ್ದೇವೆ. ಒಂಥರ ಖುಷಿ ಮೂಮೆಂಟ್ ಅಲ್ವಾ? ಈ ಫೋಟೋಸ್ ಶಾಶ್ವತವಾ ಅಂತ ಕೇಳಿದ್ರೆ ಗೊತ್ತಿಲ್ಲ, ಬಟ್ ಇರುವಷ್ಟು ದಿವಸ ನಮ್ಮ ಜೊತೆ ಒಂದು ನೆನಪಿನಲ್ಲಿ ಉಳಿಯುವಂಥ ಸುಂದರವಾದ ಬುತ್ತಿ. ಅಲ್ಲಿ ಮಹಾಲಯ ಮುಗಿಸಿ ಬಂದು ಫ್ರೆಶ್ ಅಪ್ ಎಲ್ಲ ಆಯ್ತಾಯ್ತಾ. ಇನ್ನು ಮನೆಯಲ್ಲಿ ಅದು ಇದು ಕೆಲಸ ಇರ್ತದಲ್ಲ, ಅದು ಇದು ಮಾಡೋದು. ಆಮೇಲೆ ಮಕ್ಕಳದ್ದು ಹೇಗಿರ್ತದೆ ಅವರದ್ದು ಕೂಡ ಆಗಬೇಕು. ಏನೆಲ್ಲ ಆಗಿದೆ ಅಂತ ತೋರಿಸ್ತೇನೆ ಬನ್ನಿ. ಇದೆಲ್ಲ ನಾಳೆಗೆ ಇರುವ ತರಕಾರಿಗಳು, ಹಾಗೆ ಬಾಳೆ ಎಲೆ ಎಲ್ಲ ರೆಡಿಯಾಗಿದೆ. ಅಡಿಗೆಯವರು ಬರಲಿಕ್ಕೆ ಮಾತ್ರ.
ಹಲಸಿನಕಾಯಿ ಬಿದ್ದು ಬನ್ನಿ.
ಎಂತ
ಹಲಸಿನಕಾಯಿ ಇತ್ತು. ಹಲಸಿನಕಾಯಿ ಇತ್ತು.
ಎಲ್ಲಿ ಎಲ್ಲಿ?
ಅಲ್ಲಿದ್ದು.
ಎಸ್ ಕರೆಕ್ಟ್. ಹಲಸಿನ ಹಣ್ಣು ಈ ವರ್ಷದ ಕೊನೆ ಫಲ ನಮಗೆ. ನಾಳೆ ಮಹಾಲಯಕ್ಕೆ ಇದರಲ್ಲಿಯೇ ನಾವು ಸುಟ್ಟವು ಅಂತ ಹೇಳ್ತೇವೆ, ಅದನ್ನು ಮಾಡುವ ಅಂತ. ಹ್ಞೂ ಯಮ್ಮಿ ಆಗಿರ್ತದೆ, ಗೊತ್ತಿರ್ಬೋದು. ಹಲಸಿನ ಹಣ್ಣಲ್ಲಿ ಸುಟ್ಟವು ಬೇರೆ ವರ್ಡ್ ನಂಗೀಗ ಎಕ್ಸಾಕ್ಟಾಗಿ ಸಿಗ್ತಾ ಇಲ್ಲ. ರುಚಿ ಆಗ್ತದೆ. ಈ ವರ್ಷದ ಕೊನೆ ಫಲ ಆಯಿತಾ. ಅದನ್ನು ಕೊರ್ದಿದ್ದಾರೆ ಮಾವ, ಬಾ ಅಂತ ಕರೆದಿದ್ದಾನೆ ನನ್ನನ್ನು, ಹಾಗೆ ನೋಡ್ಲಿಕ್ಕೆ ಬಂದದ್ದು. ವೇಟಿಂಗ್ ಹಲಸಿನ ಹಣ್ಣು ತಿನ್ಲಿಕ್ಕೆ. ಈ ವರ್ಷದ ಕೊನೆ ಫಲ ಸುಮಾರು ಸಮಯ ನಂತರ ವಾಪಸ್ ಸಿಕ್ಕಿದ್ದು. ಆಗದಿಂದ ಒಂದು ಪದ್ಯ ಗುನ್ ಗುನ್ಗುನಿಸ್ತಾ ಇದ್ದಾನೆ, ಬಹುಶಃ ಶಿಶು ಮಂದಿರದಲ್ಲಿ ಹೇಳಿಕೊಟ್ಟದ್ದಾಗಿರಬಹುದು. ಯಾವುದು ಮಗ ಹೇಳು?
ಮನೆವ ಕಟ್ಟುವ ಭೂಮಿ ಜಾತಿ ಕೇಳಿದೆ.
ಹಾ, ಮನೆಯ ಕಟ್ಟುವ ಭೂಮಿ ಜಾತಿ ಕೇಳಿತೆ. ಎಷ್ಟು ಮೀನಿಂಗ್ಫುಲ್ ಆಗಿ ಕೇಳಿದ್ದು ನಂಗೆ ಆ ಲೈನ್ ಅಂತ ಹೇಳಿದ್ರೆ, ನಾವೀಗ ಇರುವಾಗ ಜಾತಿ ಧರ್ಮ ಅಂತ ಹೊಡೆದಾಡ್ಕೊಳ್ತೇವೆ. ನಿಜವಾಗ್ಲೂ ಭೂಮಿ ತಾಯಿ ಏನ್ ನೀನ್ ಜಾಗ ತಗೊಳ್ಳುವಾಗ ಅಲ್ಲಿ ಇಲ್ಲಿ ಎಲ್ಲ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ಕೇಳ್ತಾರೆ ನಿಮ್ಮ ನ್ಯಾಷನಾಲಿಟಿ, ನಿಮ್ಮ ಅದು ಇದು. ಆದರೆ ಭೂಮಿ ತಾಯಿ ಕೇಳ್ತಾಳಾ? ಇಲ್ಲ. ಎಲ್ಲಿ ಕಟ್ಟಿದ್ರು ಅವಳು ಏನೂ ಹೇಳುದಿಲ್ಲ ನಿನ್ನ ಜಾತಿ ಯಾವುದು, ನಿನ್ನ ಧರ್ಮ ಯಾವುದು ಅಂತ. ಬಟ್ ಮನುಷ್ಯರೇ ಮಾಡಿಕೊಂಡದ್ದಲ್ವಾ. ಇನ್ನೊಮ್ಮೆ ಹೇಳು ಮಗ ಆ ಲೈನ್.
ಮನೆವ ಕಟ್ಟುವ ಭೂಮಿ ಜಾತಿ ಕೇಳಿದೆ.
Very good.
ಮನೆವ ಕ
ಹಿಂಗು ಬೇಕಲ್ಲ, ಹುಳಿ.
ಇಂಗು.
ಅವನಿಗೆ ತಗೊಂಡು ಹೋಗುವ ಇಂಟ್ರೆಸ್ಟ್ ಜಾಸ್ತಿ. ಸೊ ಇದ ಇದ ಅರಶಿನ ಮಾಡು.
ಹಾ, ನಾವು ಬೆಲ್ಲಕ್ಕಂತ ಬಂದದ್ದು, ಬೆಲ್ಲ ಎಲ್ಲಿ?
ಬೆಲ್ಲವ ಕೊಡ್ತೇನೆ, ತಗೊಂಡ್ಬರ್ತೇನೆ.
ಆಯ್ತಾಯ್ತು.
ಅವನಿಗೆ ಸಹ ಎಲ್ಲ ತಗೊಂಡೋಗಿ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್. ಈಗಲಿಂದ ಕಳಿಸಿದ್ರೆ ಒಳ್ಳೇದಲ್ಲ, ಸೊ ಅವನ ಕೈಲಿ ಸಹ ಕೊಟ್ಟು ಕಳಿಸ್ತಾ ಇದ್ದೇನೆ. ಆಗಕ್ಕೂ ಈಗಕ್ಕೂ ವ್ಯತ್ಯಾಸ ನೋಡಿ, ಎಷ್ಟು ಫುಲ್ ಆಯಿತು, ಇನ್ನೂ ಸಹ ಫುಲ್ ಆಗ್ಲಿಕ್ಕೆ ಉಂಟು. ಕೆಲಸ ಸ್ಟಾರ್ಟ್ ಆಗಿದೆ. ಹೀಗೆ ಅಡಿಗೆಯವರು ಬಂದರೆ ಒಂದು ಗೌಜಿ ಅಲ್ಲ, ಕಾರ್ಯಕ್ರಮ ಶುರುವಾಯಿತು ಅಂತ ಲೆಕ್ಕ. ಇವನು ಇದ್ದಾನಲ್ಲ, ಇವನು ದೊಡ್ಡ ಕ್ವಶನ್ ಬಾಕ್ಸ್. ಹಾಂ, ಕೇಳ್ತಿದ್ದಾನೆ ನೋಡಿ, ಕ್ವಶನ್ ಮೇಲೆ ಕ್ವಶನ್ ಹಾಕ್ತಾ ಇರೋದು ಅವನ ಕೆಲಸ. ಆನ್ಸರ್ ವಾಪಸ್ ಅವನಲ್ಲಿ ಕೇಳಿದ್ರೆ ಅವನಿಗೆ ಗೊತ್ತಿರ್ತದೆ, ಆದರೂ ಒಂದು ಕ್ವಶನ್ ಕೇಳೋದು ಅವನ ಅಭ್ಯಾಸ. ಎಂತ ಗೊತ್ತಾ, ಮಹಾಲಯ ಶ್ರಾದ್ದ ಯಾರು ಮಾಡ್ತಾರೋ ಅವರು ಮುಂಚಿನ ದಿವಸ ಕೊಳೆ ಎಲ್ಲ ತಿನ್ನುವ ಹಾಗಿಲ್ಲ ಆಯಿತಾ. ಕೊಳೆ ಅಂತ ಹೇಳಿದರೆ ಈ ಅಕ್ಕಿಯಿಂದೆಲ್ಲ ಮಾಡಿಟ್ಟಂತಹ ಪದಾರ್ಥ. ಹಾಗಾಗಿ ಇಲ್ಲಿ ರಾತ್ರಿಗೆ ಅತ್ತೆಗೆ ಮತ್ತು ಮಾವನಿಗೆ ಗೋಧಿ ದೋಸೆ ಅತ್ತೆ ಮಾಡ್ತಿದ್ದಾರೆ ಇಲ್ಲಿ ಗೋಧಿ ದೋಸೆ. ನನ್ನ ಅತ್ತೆ ಇದ್ದಾರಲ್ಲ, ಒಂಥರ ಬ್ಯುಸಿ ಪರ್ಸನ್ ಆಯಿತಾ ನಮ್ಮ ಮನೆಯದು. ಎಷ್ಟೊತ್ತಿಗೆ ನೋಡಿದರೂ ವರ್ಕ್ ಮಾಡ್ತಾ ಇರ್ತಾರೆ, ಅಷ್ಟು ಎನರ್ಜಿ ಉಂಟು ಅವರಲ್ಲಿ, ಚಂದ ವರ್ಕ್ ಕೂಡ ಮಾಡ್ತಾರೆ. ಸೊ ಅವರಿಲ್ಲಿ ದೋಸೆ ಮಾಡ್ತಾ ಇದ್ದಾರೆ. ಕೊನೇ ದೋಸೆ ಆಯಿತಾ. ಆಗ ನಾನು ಓಡಿ ಬಂದು ಒಂದು ಕ್ಲಿಪ್ಪಿಂಗ್ ತಗೊಳ್ಳುವ ಅಂತ ಹರಿದೋಯ್ತು ದೋಸೆ. ದೋಸೆ ಹರಿದೋಗಿರ್ಬೋದು, ಆದರೆ ನಮ್ಮಲ್ಲಿ ಮನಸ್ಸುಗಳು ಹರಿದಿಲ್ಲ ಆಯಿತಾ. ಒಂಥರ ಖುಷಿ ನನಗೆ ನನ್ನ ಅತ್ತೆ ಅಂತ ಹೇಳಿದ್ರೆ, ಯಾವತ್ತೂ ನನಗೂ ಕೂಡ ಸಪೋರ್ಟ್ ಮಾಡ್ತಾ ಇರ್ತಾರೆ. ಇರಲಿ, ಅವರನ್ನು ಹೊಗಳಲಿಕ್ಕೆ ಇನ್ನೊಂದು ದಿವಸ ನನಗೆ ಸಿಕ್ಕೇ ಸಿಗ್ತದೆ, ಆಗ ಕಂಪ್ಲೀಟಾಗಿ ಹೇಳ್ತೇನೆ. ಇಲ್ಲಿ ನೋಡಿ, ಹೊದಳುಂಡೆ ಕಟ್ತಾ ಇದ್ದಾರೆ ಇವರು ನಮ್ಮಲ್ಲಿಗೆ ಬರುವ ಅಡಿಗೆಯವರು, ಹರಿಗಣೇಶ ಅಂತ ಹೇಳಿ. ಹಾಗೆ ಇಲ್ಲಿ ಇನ್ನೊಂದು ಕಡೆ ರವೆ ಲಾಡಿಗೆ ಪಾಕ ಸಿದ್ಧ ಆಗ್ತಾ ಉಂಟು. ನಾಳೆ ಸಿಹಿ ರವೆ ಲಾಡು ನಮಗೆ. ಈಗ ಆಗಿದೆ ರಾತ್ರಿ ಹತ್ತು ಕಾಲ ಆಯಿತಾ. ಹಾಂ ಹಾಯ್, ಆ ಲೈಟ್ ಉಂಟಲ್ಲ, ಅದು ನಾವು ಬರುವಾಗ ಆನ್ ಆಗೋದು, ನಮ್ಮ ನಾವು ಬರುವುದನ್ನು ರೆಕಾಗ್ನೈಸ್ ಮಾಡಿ. ಅದು ಕೆಲವೊಮ್ಮೆ ನಾನು ಬರುವಾಗ ಆನ್ ಆಗ್ತದೆ, ಕೆಲವೊಮ್ಮೆ ಆಗೋದಿಲ್ಲ. ಆದರೆ ನನ್ನ ಮಗ ಓಡುವಾಗೆಲ್ಲ ಆನ್ ಆಗ್ತದೆ ಆಯಿತಾ. ನಾನು ಬರುವಾಗ ಆನ್ ಆಗೋದಿಲ್ಲ. ನಾನು ಹೇಳಿಕೊಂಟು, ನಾನು ಬರೋದು ಜೀವ ಅಲ್ವಾ, ಕಾಣೋದಿಲ್ವ ನಿನಗೆ ಅಂತ ಅದ್ರ ಹತ್ರ ಒಂದು ಮಾತಾಡೋದು ಅಷ್ಟೇ. ಸೊ ಈಗ ಆಗಿದೆ ಹತ್ತು ಹದಿನೈದು. ನಾಳೆ ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಬೆಳಿಗ್ಗೆ ಫಂಕ್ಷನ್ ಇರುವ ಕಾರಣ. ಸೊ ಇವತ್ತೇ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೇನೆ ವಾಷಿಂಗ್ ಮಿಷಿನಲ್ಲಿ. ವಾಷಿಂಗ್ ಮಿಷಿನ್ ವಾಶ್ ಮಾಡಿ ಕೊಟ್ಟಿದೆ. ಅದನ್ನೆಲ್ಲ ಇನ್ನು ಆರಿಸಿ ಮಲ್ಕೊಳ್ಳೋದು. ಮಕ್ಕಳನ್ನು ಮಲಗಿಸಿ ಬಂದಿದ್ದೇನೆ. ಫಸ್ಟ್ ಅದನ್ನು ಆರಿಸಬೇಕು. ಬ ಅಡಿಗೆಯವರು ಬಂದು ಲಾಡು, ರವೆ ಲಾಡು, ಆಮೇಲೆ ನಾವು ಸುಕ್ರುಂಡೆ ಅಂತ ಹೇಳ್ತೇವೆ, ಹೊದಳುಂಡೆ, ಅದನ್ನೆಲ್ಲ ಮಾಡಿಟ್ಟು ಹೋದರು. ಆಲ್ಮೋಸ್ಟ್ ನಾಳೆಗಿರೋದೆಲ್ಲ ತಯಾರಿಯಾಗಿದೆ. ಇನ್ನು ನಾಳೆ ನಮ್ಮ ಮನೆಯಲ್ಲಿ ಮಹಾಲಯ ಶ್ರಾದ್ದ.
ಮಹಾಲಯ ಶ್ರಾದ್ದ ಅಂತ ಹೇಳೋದು ತಿಥಿಯ ಹಾಗೆ ಅಲ್ಲ ಅಂತ ಇಲ್ಲಿ ನಮ್ಮ ಹಿರಿಯರು ಹೇಳ್ತಾರೆ. ಅದನ್ನೆಲ್ಲ ನಾನು ನಾಳಿನ ವ್ಲಾಗಲ್ಲಿ ಹೇಳ್ತೇನೆ. ನನಗೆ ಸಹ ಇವತ್ತು ಇಡೀ ಫುಲ್ ಟಯರ್ಡ್ ಆಗಿದೆ. ನನ್ನ ಡೈಲಿ ವ್ಲಾಗ್ ಅಂತ ಹೇಳಿದರೆ ನನ್ನ ಡೈಲಿ ರೂಟೀನನ್ನು ನನಗೆ ಫುಲ್ಲಾಗಿ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ನಾನಿರೋದು ಈ ಥರವೂ ಅಲ್ಲ. ಇದು ನೀವು ನೋಡಿದ ಒಂದು ನೂರು ಪರ್ಸೆಂಟಲ್ಲಿ ಒಂದು ಸೆವೆನ್ ಟು ಏಯ್ಟ್ ಪರ್ಸೆಂಟ್ ಅಷ್ಟೇ. ಇನ್ನೂ ಸಹ ಎಷ್ಟೆಷ್ಟೋ ವರ್ಕ್ಗಳಾಗ್ತಾ ಇರ್ತದೆ ಲೈಫ್ ಅಂತ ಹೇಳಿದಾಗ. ಮುಂದಿನ ದಿನದಲ್ಲಿ ಎಲ್ಲವನ್ನು ತೋರಿಸುವ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದು, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ನಾ ಹೇಳಿದೆಲ್ಲ ಬಟ್ಟೆ ಆರಿಸಿಕೊಂಡು ಅಂತ ಬಟ್ಟೆ ಆರಿಸಿ ನಾಳೆ ಮತ್ತಿನ ವ್ಲಾಗಲ್ಲಿ ಸಿಗ್ತೇನೆ. ಇನ್ನೂ ಎಷ್ಟೆಷ್ಟೋ ಕೆಲಸಗಳುಂಟು. ಸರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.